ಭಾರತೀಯ ಜನತಾ ಪಕ್ಷ ಕೇಂದ್ರೀಯ ಶಿಸ್ತು ಸಮಿತಿಯವರು Basanagowda Patil Yatnal ಅವರನ್ನು ಆರು ವರ್ಷಗಳ ಕಾಲ ಉಚ್ಚಾಟನೆಯನ್ನು ಮಾಡಿದ್ದಾರೆ. ಈ ಸುದ್ದಿ ನಮಗೆ ನಿನ್ನೆ ತಿಳಿದು ಬಂತು ಮತ್ತು ಅವರ ಒಂದು ಉಚ್ಚಾಟನೆಯನ್ನು ಮಾಡಬೇಕಾದ್ರೆ ಪಕ್ಷ ಸಾಕಷ್ಟು ಅವರಿಗೆ ಕಾಲಾವಕಾಶವನ್ನು ತಿದ್ದುಕೊಳ್ಳಿಕ್ಕೆ ಕೊಟ್ಟಿತ್ತು. ಆದರೆ ಪದೇ ಪದೇಯಾಗಿ ಈ ಒಂದು ಪಕ್ಷದ ಹಿರಿಯರಾದಂತಹ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬ್ರನ್ನ ಮತ್ತು ರಾಜ್ಯಾಧ್ಯಕ್ಷರಾದಂತಹ ನಮ್ಮ ಬಿ ವೈ ವಿಜೇಂದ್ರ ಅವರನ್ನು ಟೀಕೆ ಮಾಡೋದ್ರೊಳಗನೆ ಕಾಲ ಕಳೀತಾ ಹೋದರು. ಆದರೆ ತಾವು ಏನು ಮಾಡ್ತಾ ಇದ್ದೀವಿ, ಅದರಿಂದ ಪಕ್ಷಕ್ಕೆ ಎಷ್ಟು ಹಾನಿಯಾಗ್ತಾ ಇದೆ ಅನ್ನೋದನ್ನು ಅವರು ಗಮನಕ್ಕೆ ತೆಗೆದುಕೊಳ್ಳಿಲ್ಲ. ಆದರೂ ಕೂಡ ಪಕ್ಷ ಸಹಿಸಿಕೊಂಡು ಈ ಒಂದು Basanagowda Patil Yatnal ಅವರಿಗೆ ಸಾಕಷ್ಟು ಕಾಲಾವಕಾಶವನ್ನು ಕೊಟ್ಟಿದ್ದರು. ಮತ್ತು ಕೊನೆಗೆ ಅವರು ಅದನ್ನೇ ಒಂದು ಟೀಕೆ ಮಾಡುವುದನ್ನೇ ಮುಂದುವರಿಸಿದ್ರಿಂದಾಗಿ ಈ ಒಂದು ಉಚ್ಚಾಟನೆಯನ್ನು ಕೇಂದ್ರೀಯ ಶಿಸ್ತು ಸಮಿತಿಯವರು ತೆಗೆದುಕೊಂಡಿದ್ದಾರೆ.
ಆ, ಜಿಲ್ಲಾ ಕಮಿಟಿ ಏನು ಇದು ಮಾಡುತ್ತಂತ ಸರ್ ಈಗ ಅದ್ರ ಬಗ್ಗೆ?
ಜಿಲ್ಲಾ ಕಮಿಟಿ ಏನು ಮೇಗಿ ಮೇಲಿನಿಂದ ಆದೇಶ ಬರ್ತದೆ ಅದನ್ನು ನಾವು ಒಪ್ಕೊಳ್ಳೇಬೇಕಾಗ್ತದೆ. ಯಾಕಂದ್ರೆ ಒಬ್ಬ ಶಿಸ್ತಿನ ಕಾರ್ಯಕರ್ತನಾಗಿ ಈ ಒಂದು ಪಕ್ಷ ತೆಗೆದುಕೊಂಡಂತಹ ನಿರ್ಣಯಕ್ಕೆ ನಾವೆಲ್ಲರೂ ಬದ್ಧರಾಗಿರ್ಬೇಕಾಗ್ತದೆ. ಹಾಗಾಗಿ ನಾವೆಲ್ಲರೂ ಆ ಒಂದು ಆದೇಶಕ್ಕೆ ನಾವೆಲ್ಲರೂ ಆ ಉಚ್ಚಾಟನೆಗೆ ಬದ್ಧರಾಗಿರ್ತೀವಿ ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ರಾಜೀನಾಮೆ ಕೊಡ್ತೀನಿ ಅಂತೆಲ್ಲ ಇದು ಮಾಡ್ತಾ ಇದ್ದಾರೆ ನಗರ ಮಂಡಲದವ್ರು ಭಾಳಷ್ಟು ಜನ. ಅದೇನಾದರೂ ಮಾತುಕತೆ ಮಾಡೋದು
ಇಲ್ಲಿವರೆಗೂ ರಾಜೀನಾಮೆ ಮಾತುಗಳು ಈ ಮೀಡಿಯಾದೊಳಗೆ, ಫೇಸ್ಬುಕ್ನೊಳಗೆ ಕೇಳಿ ಬಂದಿದಾವೆ. ಆದ್ರೆ ಜಿಲ್ಲಾಧ್ಯಕ್ಷರಿಗೆ ಯಾರೂ ರಾಜೀನಾಮೆ ಪತ್ರವನ್ನು ಕಳಿಸಿಕೊಟ್ಟಿಲ್ಲ. ಹೀಗಾಗಿ ಅದ್ರ ಬಗ್ಗೆ ನಾವು ಹೆಚ್ಚಿಗೆ ಏನೂ ಮಾತಾಡಲಿಕ್ಕೆ ಬರುವುದಿಲ್ಲ. ಈಗ
ಈ ಮ್ಯಾನೇಜ್ ಹೆಂಗೆ ಮಾಡ್ತೀರಿ ಅಂತ ಸರ್? ಈಗ ಅವ್ರು ಹೊರಗೆ ಹೋದ ತಕ್ಷಣ ಆ, ಕಾರ್ಯಕರ್ತರನ್ನ ಹಿಡಿದಿಟ್ಕೊಳ್ಳೋದಿರ್ಬೋದು, ಬೆಂಬಲ ಹಿಡಿದಿಟ್ಕೊಳ್ಳೋದು.
ಭಾರತೀಯ ಜನತಾ ಪಕ್ಷ ವಿಶೇಷವಾಗಿ ನಾವು ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಇದು ಯಾವುದೇ ಒಬ್ಬ ವ್ಯಕ್ತಿ ಮೇಲೆ ಅವಲಂಬಿತವಾದಂಥ ಪಕ್ಷ ಅಲ್ಲ ಅದು. ಯಾಕಂದ್ರೆ ಇಲ್ಲಿ ಈ ಒಂದು ಭಾರತೀಯ ಜನತಾ ಪಕ್ಷ ಯಾವಾಗಲೂ ಒಂದು ತತ್ವದ ಆಧಾರದ ಮೇಲೆ, ಹಿಂದುತ್ವದ ಆಧಾರದ ಮೇಲೆ ಮತ್ತು ನರೇಂದ್ರ ಮೋದಿಜಿಯವರ ಒಂದು ನಾಯಕತ್ವದ ಮೇಲೆ ನಿಂತಹ ಒಂದು ಪಕ್ಷ ಇದು. ಹೀಗಾಗಿ ವ್ಯಕ್ತಿಗತವಾಗಿ ನಾವು ಸ್ಥಾನಿಕವಾಗಿ ಯಾರೇ ಒಬ್ಬ ಲೀಡರ್ ಇದ್ರೂ ಕೂಡ ಅವ್ರ ಮೇಲೆ ಈ ಪಕ್ಷ ಅವಲಂಬಿತವಾಗಿಲ್ಲ ಮತ್ತು ಪಕ್ಷ ಇನ್ನು ಮುಂದೆ ಇನ್ನಷ್ಟು ಸದೃಢವಾಗಿ ಬೆಳೀತದ ಅಂಥೇಳಿ ಒಂದು ಆಶೆ ನಮಗಿದೆ.